ಅರೇ ಪುಣ್ಯಾತ್ಮರೇ, ಅವ ತುರ್ಪುರಿಗೆ ಬೈದ್ರ ನಿಮಗೇನ್ ತ್ರಾಸ ಆಯ್ತು? ಅವ್ರ ಏನ್ ನಿಮಗೇನೋದು ಹುಟ್ಟ್ಯಾರ ಏನಂತ? ನಿಮಗೇನಾರ ಹುಟ್ಟ್ಯಾರೇನು? ಏನ್ ನೀವು ಚೊಚ್ಚಲ ಮಕ್ಕಳು ಇದ್ದಾಗ ಮಾಡ್ತೀರಿ ನಾಟಕ? ಏನ್ ನಿಮಗ ಹುಟ್ಟ್ಯಾರ ನಿಮಗ ಹಟ್ಟದಾಗ ನಂಗ ಮಾಡ್ತೀರ ನಾಟಕ? ದಯಮಾಡಿ ಮುಸ್ಲಿಮನನ್ನ ಹೋಲೈಕೆ ಮಾಡೋದನ್ನ ಮೊದಲು ನಿರ್ಧರಿಸ್ರಿ.
ए निखिल, ए निखिल, ए कायचा निखिल, ए निखिल होत्या पाणी लिहा बॉटल
ಮುಸ್ಲಿಮರನ್ನ ಹೋಲೈಕೆ ಮಾಡೋದಾದ್ರೆ ಶಿಶುನಾಳ ಶರೀಫರಂತ ಅಜ್ಜಾರಿಗೆ ಹೋಲೈಕೆ ಮಾಡುವಂತ ಕೆಲಸ ಮಾಡ್ರಿ. ಇಂಥ ತುರ್ಕರಿಗೆ ಹೋಲೈಕೆ ಮಾಡುವಂತ ಕೆಲಸ ನೀವು ಮಾಡಬಾರ್ದು. ನಾವು ಮುಸ್ಲಿಂ ವಿರೋಧಿ ಮತ್ ಇನ್ನೊಂದು ಕಟ್ಟಿ ಬಿಡ್ತಾರ ನಮ್ ಈ ಸ್ವಾಮಿಗಳು.
ऊपर आबे.
ಏನಾರ ನಾವ್ ಹಿಂಗ್ ಮಾತಾಡಿದ್ವು ಅಂದ್ರೆ ಮುಸ್ಲಿಂ ವಿರೋಧಿ, ಇವ್ರ ವಿರೋಧಿ, ಅವ್ರ ವಿರೋಧಿ. ನಾವ್ ಯಾರ ವಿರೋಧಿನೇ ಇಲ್ಲ. ಯಾವ ಧರ್ಮಕ್ಕೆ ನಿಂದ್ರಲ್ಲ ಅವನ್ ವಿರೋಧಿನೇ. ಅವ ನಮ್ಮವರೇ ಆಗಿರ್ಲಿ ಹೊರಗಿನವರೇ ಆಗಿರ್ಲಿ. ಅದಕ್ಕ ನಾವ್ ಮಾತಾಡ್ಕೋತ ನಿಂತರ ಹಿಂಗ ಮಾತಾಡ್ತೀವಿ. ಅವ್ರು ಬರೋ ತನಕ ನಾವು ರಾಮ್ ನಾಮ್ ಭಜನ ಮಾಡೋಣ, ಬಿಡಂಗಿಲ್ಲ. ರಾಮನಾಮ ಜಪ ಮಾಡೋಣ. ಅಲ್ಲ, ಡಿ ಸಿ ಮೇಡಮ್ ಅವ್ರು ಬಂದು ಹೊರ ತಗೊಳ್ಳೇಬೇಕ. ನಾವ್ ನಿಮ್ಗೇನ್ ತೊಂದ್ರೆ ಕೊಡಂಗಿಲ್ರಿ ಮೇಡಮ್ ಅವ್ರು. ನಿಮ್ಗೆ ಏನಾರು ಹೆದರಿಕೆ ಇದ್ರೆ ಈಗೂ ಹೇಳ್ತೀನಿ, ನಾವು ಸನಾತನ ಧರ್ಮದವ್ರು ಇದ್ದೀವಿ. ನಿಮಗ್ ತೊಂದ್ರೆ ನೀವು ಬರ್ತೀರಿ ಅಂದ್ರೆ ನಾವೇ ದಾರಿ ಮಾಡಿ ಕೊಡ್ತೀವಿ. ದಾರಿ ಮಾಡಿ ನಿಮಗ್ ತೊಂದ್ರೆ ಆಗ್ಲಾರ್ದಂಗ ನಾವು ನೋಡ್ಕೊಳ್ತೀವಿ. ನೀವು ಬಂದು ಮನವಿ ಪತ್ರ ತಗೊಂಡು ಹೋಗ್ರಿ, ನಮ್ಮ ಮೇಲೆ ಅಂಜಬಾಡ್ರಿ. ನೀವು ಅಂಜಂಗಿದ್ರೆ ಅವರಿಗೆ ಅಂಜರಿ, ನಮಗ ಅಂಜಬಾಡ. ಯಾರು ನಿಮಗ್ ಅಂಜಿಸ್ಲಿಕತ್ತಾರಲ್ಲ ಅವ್ರಿಗೆ ಅಂಜರಿ. ನಾವ್ ಯಾರಿಗೂ ತ್ರಾಸ್ ಕೊಡೋ ಮಂದಿ ಅಲ್ಲ. ದಯಮಾಡಿ ಡಿ ಸಿ ಅವ್ರಿಗೆ ಮನವಿ ಮಾಡ್ತೀವಿ, ಬಂದು ನೀವು ಅಲ್ಲ ಬರ್ಲಿಲ್ಲ ಅಂದ್ರೆ ನಾವ್ ಎಲ್ಲೇ ತೋತೀವಿ. ಬಂದ ಮನವಿ ತಗೊಂಡ್ರೆ ಬಹಳ ಚಂದ ಅದ, ತಗೊಳ್ಳಿಲ್ಲ ಅಂದ್ರೆ ನಾಳೆಗ್ ಮುಂಜಾನೆಲಿಂತ ಕಲಬುರ್ಗಿ ಬಂದಿಗೆ ಸಂದೇಶ ಕೊಡ್ತೀವಿ. ಬಂದ್ ತಗೊಂಡ್ರ ಬಹಳ ಚಂದ ಅದ, ಬಂದ್ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ನಿರ್ಧಾರ ನಾವು ಕಲಬುರ್ಗಿ ನಾಳೆ ಬಂದ್ ಮಾಡ್ತೀವಿ. ನಾವ್ ಇಲ್ಲೇ ಕೊಡ್ತೀವಿ, ಹೆಂಗ್ ವಾಹನ ಹೋಗ್ತಾವ್ ನಾವು ನೋಡ್ತೀವಿ. ಮತ್ ಅದು ಹೇಳಲಿಕತ್ತೀವಿ, ಅದಕ್ಕೂ ಪ್ರತಿಕ್ರಿಯೆ ಕೊಡ್ಲಿಲ್ಲ ಅಂದ್ರ ಚಳಿಗಾಲ ಅಧಿವೇಶನದಾಗೂ ಮುತ್ತಿಗೆ ಹಾಕೋ ಕೆಲಸ ನಾವು ಮಾಡ್ತೇವೆ. ಏ ಮತ್ ಇನ್ನೊಂದು ಇನ್ನೊಂದು ಹೇಳ್ತೀವಿ, ಈ ಬಿಜೆಪಿ ಶಾಸಕರುಗಳದಾರಲ್ಲ, ಏ ಮಕ್ಕಳ ಬಳಿ ತೊಟ್ಕೊಂಡು ಕುಂದ್ರಬ್ಯಾಡ್ರಿ, ಒಳಗ ಅಧಿವೇಶನದಾಗ ಇದೀರಿ, ಅಲ್ಲಿನೂ ಸ್ಟ್ರೈಕ್ ಮಾಡ್ರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಒಳಗ ಬಾಯ್ಕಟ್ ಮಾಡ್ರಿ ಅಂತವ್ರಿಗೆ, ಅವ್ರದ್ದು ಏನಾರ ಆದ್ರ ಮಕ್ಕಳ ಮತ್ತ ಒಳಗೊಳಗ ಅಡ್ಜಸ್ಟ್ಮೆಂಟ್ ಆಗಿ ಮತ್ತ ಅವ್ರ ಜೊತೆ ಕೈ ಜೋಡ್ಸೋ ಕೆಲಸ ಮಾಡಬ್ಯಾಡ್ರಿ. ಮುಂದೊಂದಿನ ನೀವು ಓಟ್ ಕೇಳಕ್ ಬರೋರ್ ಇದ್ರೆ ತಲೆಯಾಗಿರ್ಲಿ. ಯಾಕಂದ್ರ ನಂಬಲ್ಲಿ ಒಬ್ಬ ಬೊಮ್ಮಾಯಿ ಅಂತದ, ನಾ ಯಾವನಿಗೆ ಏನು ತಿಳಿಯಲ್ಲ ಅಂತ ಅವಾಗ ಹೇಳಿನಿ.
ಯಾವನಿಗೆ ಯಾಕೆ ಏನೂ ತಿಳಿಯಂಗಿಲ್ಲ ಅಂದ್ರ, ಯಾಕಂದ್ರೆ ಯಾರಪ್ಪನ ಮನಿ ಹತ್ತು ರೂಪಾಯಿ ತಿಂದಿಲ್ಲ. ನಾ ಅವಾಗ ಹೇಳಿದ್ವಿ, ಹೋದ್ಸರಿ ಹೋದ್ಸರಿ ಎಲೆಕ್ಷನ್ ಟೈಮಿಂಗ್ ನಮಗೂ ಕರೆದ್ರ ಆಚಾರ ನಿಮ್ ಸಮಾಜದ ಓಟ್ ಒಂದ್ ಸೈಡ್ ಆಗ್ಬೇಕ್ರಿ ಅಂತ. ಅದಕ್ಕೆ ನಾ ಒಂದೇ ಮಾತು ಹೇಳಿದೆ, ನಮ್ ಸಮಾಜದ ಓಟ್ ಯಾಕೆ ಕೇಳ, ಪೂರಾ ಹೊಸು ಕೇಳ ಗುತ್ತಿಗೆ ಅಂತ ನಾವ್ ಹೇಳಿದ್ವಿ. ಅದಕ್ಕ ಬರೀ ರಾಜಕೀಯ ಈಗಾರ ಬುದ್ಧಿ ಬಂದದ ಅಂತ ತಿಳ್ಕೊತೀನಿ. ಮೊನ್ನೆ ಎಲೆಕ್ಷನ್ ಸೋತೀರಿ, ಈಗಾರ ಬುದ್ಧಿ ಬಂದದ ಅಂತ ತಿಳ್ಕೊತೀವಿ. ಇನ್ನ ಬುದ್ಧಿ ಬಂದಿಲ್ಲ ಅಂದ್ರೆ ಮತ್ತೆ ಬಹಳ ತ್ರಾಸ ಅದ. ಮತ್ ಮುಂದ್ ಒಂದಿನ ನಾವೇ ನಿರ್ಧಾರ ತಗೊಂಡ್ ಬೇರೆ ಮಾಡ್ಬೇಕಾಗ್ತದ, ಚೆನ್ನಾಗಿಟ್ಕೊ. ಅದಕ್ಕ ಅಲ್ಲಿ ಏನ್ ನೀವು ಒಳಗಿದ್ದೀರಿ, ಪ್ರತಿಭಟನೆ ನಮ್ಮ ಪರವಾಗಿ ನೀವು ಒಳಗ್ ಪ್ರತಿಭಟನೆ ಮಾಡ್ರಿ ಅಂತ ನಿಮಗ್ ಕಳಿಸೀವಿ. ದಯವಿಟ್ಟು ಬಳಿ ತೊಟ್ಕೊಂಡು ಕೂಡ ಕೆಲಸ ಮಾಡಬಾರ್ರಿ ಅಂತ ಹೇಳ್ತೀವಿ ನಿಮಗ್. ಆ ಆ ಬೊಮ್ಮಾಯಿದ ಅರ್ಧಕ್ಕ ಬಿಟ್ಟಿವ ಅಂತ ಆಚಾರ ನೆನಪು ಮಾಡ್ಲಿಕ್ಕಂತ. ಅದಕ್ಕ ಏ ಬೊಮ್ಮಾಯಿ, ನೀ ಬೊಂಬಾಯಿ ಮಿಠಾಯಿ ಆಗ್ಬಾರ್ದ ಅಂತ ನನ್ನ ವಿಚಾರ ಅದ. ಬರೇ ನಿಮ್ಮ ಸಮಾಜಕ್ಕಾದ್ರೆ ಎದ್ದು ಕುಂತ ಆ ಮಗ ಎಷ್ಟ್ ತಲಿ ಹಿಡ್ಕದಾನಂದ್ರ, ನನ್ನ ಸಮಾಜದ ನಿಗಮಾಭಿವೃದ್ಧಿದಾಗನು ರೊಕ್ಕ ಹೊಡೆದಾಗ ಬಾಯಿ ಮುಚ್ಕೊಂಡ ರೊಕ್ಕ ತಗೊಂಡ್ ಕುಂತ ಮನುಷ್ಯ ಅದಾನವ. ಅದಕ್ಕ ಅವನಿಗೆ ಎಂತ ಎಂತ ವಿಚಿತ್ರ ಮನುಷ್ಯ ಅಂದ್ರ ರಾತ್ರಿ ಟಾಣಿಕ್ ಹೊಡೆದ್ ಕುಂದ್ರ ಅವ. ಎಲ್ಲ ನೋಡಿ ಅವನ್. ನಾವು ಸ್ಪಷ್ಟವಾಗಿ ಹೇಳ್ತೀವಿ, ದಯವಿಟ್ಟು ಬೊಮ್ಮಾಯಿಯವರ, ಇದಕ್ಕ banjara ಸಮಾಜದ ತಾಂಡಗಳ ನಿಂಬಲ್ಲಿ ಬಹಳ ಅದಾವ. ಆ ತಾಂಡಾದ ಜನದ ಮುಂದೆ ಆಶೀರ್ವಾದ ಬೇಕಾಗ್ಯದ ಅಂದ್ರ ದಯವಿಟ್ಟು ತಾವು ಮಾತಾಡ್ಬೇಕಾಗ್ತದ, ಮೌನ ಮುರಿಬೇಕಾಗ್ತದ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಅದಕ್ಕ ಈಗ ರಾಮ್ ನಾಮ್ ಜಪ ಪ್ರಾರಂಭ ಮಾಡೋಣ. ಆದ್ರೆ ಇನ್ನೂ ವಿಚಿತ್ರ ಏನದ ಅಂದ್ರೆ ಮಣಿಕಂಠ ರಾಠೋಡಿಗೆ ಬೇಲ್ ಸಿಕ್ಕದ ಸಿಕ್ಕಿಲ್ಲ, ಐದಕ್ಕಾಗ್ತದ. ಬಹುಶಃ ನಾವು ಬಂದ ಮೇಲೆ ಮನೆ ಪತ್ರ ತಗೊಂಡ್ ಕಾಣ್ತಾರೆ. ಯಾಕಂದ್ರೆ ಅವನಿಗೆ ಐದರ ತನ ಬೇಲ್ ಆಗ್ತದ, ಮತ್ತ ಅವ ಬಂದ್ರೆ ವಾಜ್ಯ ಹೋಗ್ತದ, ಸುಮ್ಮ ತಗೋರಿ ಅಂತ ನಾವ್ ಅಂತೀವಿ. ಅವ ಮೊದಲೇ ನಮ್ಮಂಗೆ ಅಡ್ಡದಿಡಿ ಸಿಕ್ಕದ ನಾವ. ಸುಮ್ಮ ಅವ ಬಂದಂದ್ರೆ ಮತ್ತ ಅವ ಮೊನ್ನೆ ಒಂದು ಮಾತಾಡಿ ಎಫ್ I R ಮಾಡ್ಕೊಂಡ ಮತ್ತೆ ಎಫ್ I R ಮಾಡ್ಕೊಂಡು ಹೇಳಾನು. ಅದಕ್ಕ ಅದಕ್ಕ ಅವ ಬರತನ ಕಾಯ್ಬ್ಯಾಡ್ರಿ. ನಮ್ಮ ಮಾಜಿ ಎಂ ಪಿ ನಮ್ ಜೊತೆಗೆ ಅದಾರ ಅವ್ರ.